ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ವೆರಿ ಇಂಪಾರ್ಟೆಂಟ್ಲಿ teacher recruitment ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವುದೇ updates ಬೇಕು ಅಂದರೂ ಕೂಡ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಅದು ಪ್ರಕಟ ಆಗ್ತಾ ಇರುತ್ತೆ ಅಥವಾ ನಾವು ಹೇಳ್ತಾ ಇರ್ತೀವಿ ಮಾಹಿತಿಯ ರೂಪದಲ್ಲಿ. Let's begins. ಈಗ ನೋಡಿ, ಈಗ education minister teacher recruitment ಸಂಬಂಧಪಟ್ಟ ಹಾಗೆ ಒಂದಷ್ಟು updates ಕೊಟ್ಟಿದ್ದಾರೆ ಅವರು. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಶೀಘ್ರದಲ್ಲಿ 10,000 ಶಿಕ್ಷಕರ ನೇಮಕ ಅಂತಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಣೆ, ಡಿಕ್ಲೇರ್. ಏನು ಡಿಕ್ಲೇರ್ ಮಾಡಿದ್ರೆ, ಎಲ್ಲಿ ಮಾಡಿದ್ರೆ, ಏನು ಕತೆ ನೋಡಿ ಒಂದು ಕಡೆಯಿಂದ ಈಗ. ನಾವಂತೂ ಅವ್ರು ಎಲ್ಲೆಲ್ಲಿ ಹೋಗಿ ಏನೇನು ಹೇಳ್ತಾರೆ ಎಲ್ಲವನ್ನು ಫಾಲೋ ಅಪ್ ಮಾಡ್ತಾ ಇರ್ತೀವಿ, ಯಾವ್ಯಾವ ವಿಷಯಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. And very importantly teacher recruitment ಬಗ್ಗೆ ಅವ್ರು ಏನೇನು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ತಾ ಇರ್ತೀವಿ. ನೋಡಿ, ಇಲ್ಲಿ ಈ ಒಂದು ಪ್ಯಾರಾಗ್ರಾಫಿಂದ ಸ್ಟಾರ್ಟ್ ಮಾಡೋಣ. ಮಕ್ಕಳ ದಿನಾಚರಣೆ ದಿನದಂದೇ ಶಿಕ್ಷಣ ಸಚಿವ ಶಿಕ್ಷಕರ ಹುದ್ದೆಗಳ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದು, ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕ ಹುದ್ದೆಗಳಿಗೆ ಪ್ರತಿಯಾಗಿ ಸದ್ಯ ಮೊದಲ ಹಂತವಾಗಿ 10,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ತೀರ್ಮಾನಿಸಿದ್ದೇವೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ. ಮೊದಲನೇ ಹಂತದಲ್ಲಿ ನಾವು 10,000 ಆಫ್ teacher recruitment ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಬಟ್ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಈಗಾಗಲೇ KK ಭಾಗಕ್ಕೆ ಯಾವುದೋ ಒಂದು ಆದೇಶವನ್ನು ಪ್ರಕಟ ಮಾಡಿದ್ರಲ್ಲ, ಅದ್ರದ್ದು ಕತೆ ಏನಾಗಿದೆ ಈಗ, ಅದರ ಪ್ರಕ್ರಿಯೆಗಳು ಏನಾಗಿದೆ, ಅದರ ಅಪ್ಲಿಕೇಶನ್ ಪ್ರಾಸೆಸ್ ಹೇಗೆ, ಮತ್ತಷ್ಟು ಪೋಸ್ಟನ್ನು ಆ್ಯಡಪ್ ಮಾಡಿ ಮತ್ತೊಂದು ನೋಟಿಫಿಕೇಷನ್ ಬಿಡ್ತಾರೋ, ಮತ್ತು ಡಿಸ್ಟಿಕ್ ವೈಸ್ ಕ್ಲಾಸಿಫಿಕೇಷನ್ಸ್ ಕಾಪಿಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಇಲ್ಲ, ಅದು ಅದರ ಒಂದು ಸಿದ್ಧತೆ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಈಗ ಮೊದಲನೇ ಹಂತದಲ್ಲಿ 10,000 ಆಫ್ teacher recruitment ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಮುಂದೆ ನೋಡೋಣ ಹೇಗೇನಿದೆ ಅಂತ. ಇಲ್ಲಿ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ 135ನೇ ಜಯಂತಿ ಹಾಗೂ ಮಕ್ಕಳ ದಿನಾಚರಣೆಯ ಅಂಗವಾಗಿ ವಿಧಾನಸೌಧದಲ್ಲಿ ಗುರುವಾರ ಆಯೋಜನೆ ಮಾಡಿದಂಥ ಸರ್ಕಾರಿ ಶಾಲಾ ಮಕ್ಕಳೊಂದಿಗಿನ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಯೊಬ್ಬರ ಪ್ರಶ್ನೆಗೆ ಸಚಿವರು ಈ ಉತ್ತರವನ್ನು ನೀಡಿದರು. ನೋಡಿ, ಈಗ ವಿದ್ಯಾರ್ಥಿ ಏನು ಪ್ರಶ್ನೆ ಕೇಳಿದ್ರೆ ಅಂತ, ಸ್ಟೂಡೆಂಟೇ ಪ್ರಶ್ನೆ ಕೇಳಿದ್ರಲ್ಲ, that is very important. ಇಲ್ಲಿ it's A welcome, ಅದು ಸ್ವಾಗತ ಮಾಡಬೇಕಾಗಿರತಕ್ಕಂಥ ವಿಚಾರ ಅದು. ಜೋಗುಪಾಳ್ಯದ ಬಾಲಕರ ಪ್ರೌಢಶಾಲೆ 10ನೇ ತರಗತಿ ವಿದ್ಯಾರ್ಥಿ ರಿಚರ್ಡ್ ಕೇಳಿದಂಥ ಪ್ರಶ್ನೆಗೆ ಮೊದಲು ಉಪಮುಖ್ಯಮಂತ್ರಿ DK Shivakumar ಅವರು ಉತ್ತರ ಕೊಡ್ತಾರೆ. ಅದಾದ ಮೇಲೆ education minister ಆನ್ಸರನ್ನು ಮಾಡೋದು. ಏನಂತ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಸಂಖ್ಯೆಯ ಶಿಕ್ಷಕರ ಅಭಾವವಿದ್ದು, ಅಭಾವ ಅಂದರೆ ಇದು ನಿನ್ನೆ ಮೊನ್ನೆ ಅಭಾವ ಅಲ್ಲ, ಇದು ಸಾಕಷ್ಟು ವರ್ಷಗಳಿಂದ ಇದೆ. ಈ ಸಂಬಂಧ 13,000 ಶಿಕ್ಷಕರನ್ನು ಈಗಾಗಲೇ ನೇಮಕ ಮಾಡಿಕೊಳ್ಳಲಾಗಿದೆ. ಇದು ಬಂದ್ಬಿಟ್ಟು 2022 GPT ಬಗ್ಗೆ ಹೇಳ್ತಾ ಇರೋದು. ಇನ್ನು 10,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಮುಂದಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ಬಟ್ ಎಲ್ಲರ ಪ್ರಶ್ನೆ ಏನಪ್ಪ ಅಂದರೆ, ನೀವು ಹೇಳ್ತಾ ಇದ್ದೀರ ಮೊದಲನೇ ಹಂತದಲ್ಲಿ ನಾವು ಮಾಡ್ಕೋತೀವಿ ಅಂತ, ಬಟ್ ಅದರ ಪ್ರಕ್ರಿಯೆಗಳು, ಅದರ ಪ್ರಗತಿ ಯಾವ ಸ್ಟೇಜಲ್ಲಿದೆ, ಯಾವ ಹಂತ ತಲುಪಿದೆ, ಏನೇನು ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಹಿಂಡ್ಸ್ಕೊಡಿ ಅಂತ. ಈಗ ನೋಡಿ, ಕೊನೆ ಪ್ಯಾರಾಗ್ರಾಫಲ್ಲಿ ಇಲ್ಲಿ ಹೇಳ್ತಾರೆ ಅವರು, ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಕರಿದ್ದಾರೆ, ಎಲ್ಲ ಶಿಕ್ಷಕರು ಮೆರಿಟ್ ಆಧಾರದಲ್ಲಿ ನೇಮಕಗೊಂಡವರು, ಹೀಗಾಗಿ ನಮ್ಮ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ, ಸಾಧನೆ ಮಾಡುವವರೆಲ್ಲ ಸರ್ಕಾರಿ ಶಾಲೆಯ ಮಕ್ಕಳೇ ಆಗಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಕೆಲ ಮೂಲಭೂತ ಸೌಕರ್ಯಗಳ ಅಭಾವ, ಶಿಕ್ಷಕರ ಕೊರತೆ ಇರುವುದು ನಿಜ, ಅದನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು ಎಂದು ತಿಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಫೈನಲಿ ಅವರು ಎಲ್ಲೆಲ್ಲಿ ಹೋಗ್ತಾರೆ, ಯಾವ ಸಭೆ ಸಮಾರಂಭಗಳಿಗೆ, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇದನ್ನು ಹೇಳ್ತಾನೆ ಬರ್ತಾ ಇದ್ದಾರೆ ಅವರು. ಬಟ್ ಏನಪ್ಪ, that is mainly very important ವಿಚಾರಗಳು ಏನು ಅಂದರೆ, ಜ್ಞಾಪನಾ ಪತ್ರದ ಮುಖಾಂತರವಾಗಿ ಏನಾದರೂ ಇಲಾಖೆಯಿಂದ ಬಿಡುಗಡೆ ಮಾಡಬೇಕು, ಅಥವಾ ನೋಟಿಫಿಕೇಷನ್ ರೂಪದಲ್ಲಿ ಏನಾದರೂ ಮಾಹಿತಿಯನ್ನು ಕೊಡಬೇಕು ಅವರು. ಬಟ್ ಏನೇ ಆದರೂ ಕೂಡ ಒಂದು ಲಿಖಿತ ರೂಪದಲ್ಲಿ ಬರಬೇಕು ಅದು ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ. ಹಾಗೆ ಬಂದರೆ ಮಾತ್ರ ಒಂದಷ್ಟು ಟೀಚರ್ ಆಸ್ಪಿರೆಂಟ್ಸು ಬಿಲೀವ್ ಮಾಡಲಿಕ್ಕೆ ಸಾಧ್ಯ. ಅದು ಇಂಥ ತಿಂಗಳಲ್ಲಿ ನಡೆಯುತ್ತೆ ಎಕ್ಸಾಮು, ಪ್ರಿಪ್ರೇಷನ್ ಮಾಡ್ಕೊಳ್ಳಿಕ್ಕೆ, ಸೊ ಎಷ್ಟು ಹುದ್ದೆಗಳಾಗುತ್ತೆ, ಇವೆಲ್ಲದರ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಸಿಗಬೇಕು ಅಂದರೆ ಅದು ರಿಟರ್ನ್ ಡಾಕ್ಯುಮೆಂಟ್ ಮುಖಾಂತರನೇ ಬರಬೇಕು. ನಾವು ಮೊದಲಿಂದ ಏನೇ ಮಾಡಿದ್ರು ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ, ಯಾವಾಗ ಬಿಡ್ತಾರೆ ರಿಟರ್ನ್ ಡಾಕ್ಯುಮೆಂಟ್ಸನ್ನ, ಏನು ಕತೆ ಅಂತ. ಬಟ್ ಹೋದಲ್ಲೆಲ್ಲ ಇದೊಂದು ಮಾತ್ರ ಹೇಳ್ತಾ ಇದ್ದಾರೆ education minister, 10,000 of teacher recruitment ಮಾಡ್ಕೋತೀವಿ ನಾವು ಫಸ್ಟ್ ಸ್ಟೇಜಲ್ಲಿ, ಉಳಿದಿದ್ದನ್ನು ನಾವು ಹಂತ ಹಂತವಾಗಿ ಮಾಡ್ತೀವಿ ಅಂತ. But whatever it may be, at least ಇದನ್ನಾದರೂ ಸಾಧ್ಯವಾದಷ್ಟು ಬೇಗ ಮಾಡಿದ್ರೆ ಸೊ ಎಲ್ರಿಗೂ, ಯಾಕೆಂದರೆ ಟೀಚರ್ ಆಸ್ಪಿರೆಂಟ್ಸ್ ಅಂತೂ ಪ್ರತಿ ವರ್ಷ ಲಕ್ಷಾಂತರ ಆಸ್ಪಿರೆಂಟ್ಸಲ್ಲಿ ಉಟ್ಕೊಳ್ತಾ ಇರ್ತಾರೆ. ಈಗ B.Ed ಮಾಡೋರು, D.Ed ಮಾಡೋರು, ಪ್ರತಿಯೊಂದು ಕೋರ್ಸನ್ನು ಮುಗಿಸ್ಕೊಂಡು ಬರೋರು ಸಾಕಷ್ಟು ಇರ್ತಾರೆ. ಆ ಹಿನ್ನೆಲೆಯಲ್ಲಿ ರೆಗ್ಯುಲರ್ ರಿಕ್ರೂಟ್ಮೆಂಟ್ಸನ್ನು ಮಾಡಿದ್ರೆ ಎಲ್ಲೋ ಒಂದು ಕಡೆ ಸಮ್ವೇರ್ ಶಿಕ್ಷಕರ ಸಮಸ್ಯೆ ಹಂತ ಹಂತವಾಗಿ ಕಡಿಮೆ ಆಗಲಿಕ್ಕೂ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ updates ಬಂದರೂ ಕೂಡ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.